ಆದ ರೇಣುಕಾ ಈ ವಿದ್ಯಾರ್ಥಿಯು ಇನ್ನೂವರೆಗೂ ಶಾಲೆಗೆ ಬಂದಿಲ್ಲ. ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಎಲ್ಲ ಶಿಕ್ಷಕರು ಸೇರಿ ಅವಳ ಮನವೊಲಿಸಿದರೂ ಕೂಡ ಇನ್ನೂ ಇನ್ನೂವರೆಗೂ ಶಾಲೆಗೆ ಬಂದಿಲ್ಲ. ಆದ ಕಾರಣ ನಮ್ಮ ಸ್ನೇಹಿತರು ಮತ್ತು ನಮ್ಮ ಶಾಲೆಯ ಶಿಕ್ಷಕರು ಎಲ್ಲರೂ ಸೇರಿ ಮನವೊಲಿಸಿ ಕರೆದುಕೊಂಡು ಬರಲು ಹೋಗುತ್ತಿದ್ದೇವೆ.
ಇಲ್ಲ, ಇಲ್ಲೇ ಮಾತಾಡ್ತಾರ ನೋಡ.
ಕೊಂಡಿದ್ದೀರಿ.
ನಮಸ್ಕಾರ, ಮಾತಾಡಿ.
ನಮಸ್ಕಾರ.
ಇಲ್ಲಿ ಬಾ, ಇಲ್ಲಿ ಬಾರಮ್ಮ.
ಏನ್ ಮಾತಾಡ್ಲಿ ನಾವು?
ಈಗ ಏನಿಲ್ಲ, ಏನ್ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ಗೆ ಹೋಗ್ತಾನಲ್ಲ, ಹೊಲ ಬೇಡ ಮನೆ ಬೇಡ, ನಾನ್ ಕೊಡ್ತನ ಫೀಸ.
ದುಡ್ಕನ ತಿನ್ನತನ ಗೊತ್ತಿಲ್ಲ ನನಗೆ, ಬ್ಯಾಂಗ್ಳೂರ್ಗೆ ಹೋಗತನ ಗೊತ್ತಿಲ್ಲ ನನಗೆ, ಹೊಲ ಇಲ್ಲ ಮನಿಲ್ಲ. ಹ್ಮ್
ಆ ಹುಡುಗಿನ ಸಾಲಿ ಕಳಿಸ್ಬೇಕು ನೀವು.
ಕೇಳಾಕಿ
ಹತ್ತನೇ ಕ್ಲಾಸ್ ಬಾ ಬಾ, ಇಲ್ಲಿ ಇಲ್ಲಿ ಬಾ, ನಿಮ್ಗೆ ಏನಾಗಲ್ಲ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಮ್ಮ ಸ್ಟೂಡೆಂಟ್ ಹತ್ತನೇ ಕ್ಲಾಸ್ ಹುಡುಗಿ ಕೆಲಸ ಮಾಡಕತ್ತೈತಿ ಪಾಪ, ಹಂಗೇನಿಲ್ಲ, ಬಡವರು ಇದಾರೆ ತೀರಾ. ಅದು ಏನಿದ್ರು ನಾವು ನೋಡ್ಕೊಂತೀವಿ. ಇವತ್ತಿನಿಂದ ಶಾಲೆಗೆ ಬರ್ತಾಳ, ಬರ್ತಿಲ್ಲಮ್ಮ? ಪಕ್ಕ ಬರ್ತಿಲ್ಲ? ಈಗ ರೆಡಿ ಆಗ್ತಾಳ, ರೆಡಿಯಾಗಿ ಇವತ್ತು ಶಾಲೆಗೆ ಎಷ್ಟೊತ್ತಿದ್ರು ಕರ್ಕೊಂಡು ಹೋಗ್ತೀವಿ ನಾವು. ಪಾಪ ಅವರು ತೀರಾ ಬಡವರು ಇರೋದ್ರಿಂದ ಮನೆ ನಡೀತಾ ಇಲ್ಲ. ಅವ್ರನ್ನ ಹೆಂಗನ ಮಾಡಿ ನಮ್ಮ ಶಾಲೆಗೆ ಕರ್ಕೊಂಡು ಹೋಗಿ ಅದು ಏನಿದ್ರು ನಾವು ಕಟ್ಕೊಂತೀವಿ, ನಾವೇ ನಿಮಗೆ ಜವಾಬ್ದಾರಿ ಕೊಡ್ತೀವಿ. ಬಾ ಅಮ್ಮ, ಇಲ್ಲಿ ಬಾ. ಏನವ ನೀವು ಇಲ್ಲಿ ಬಾ.
ಅಣ್ಣಾಗ ಇಲ್ಲಿ ಈಕಿನ ಶಾಲೆಗೆ ಹೋಗಿ ಇಲ್ಲಿ ಕಳಿಸಿರ ಆತನ ಅಲ್ಲಿ ಹಚ್ಚಿನಿ, ಆತ ಅದಿಗೆಟ್ಟು ಹೋತಾನ.
ಈ ಅದ್ದಿಗಟ್ಲೆ ಸಂಬಂಧ ಅಲ್ಲ, ನನಗೆ ಇಲ್ಲೇ ಬೇಕು. ನಾ ಹತ್ತನೇ ಕ್ಲಾಸ್ ಪಾಸ್ ಆಗ್ಬೇಕಾಕೆ, ನಾ ಪಾಸ್ ಮಾಡಿ ಕೊಡ್ತೀನಿ ನಿನಗೆ.
ಹೆಂಗನಪ್ಪ ಆಕೆ ಅದೃಷ್ಟ.
ಹತ್ತನೇ ಕ್ಲಾಸ್ ಪಾಸ್ ಆಗ್ಬೇಕು.
ಇದೊಂದು ವರ್ಷ ಹತ್ತನೇ ಕ್ಲಾಸು, ಆಮೇಲೆ ಬೇಕಾದ್ರೆ ಈಗೇನು ಓದ್ತಾನೆ?
ಇದೊಂದು ವರ್ಷ ಹತ್ತನೇ ಕ್ಲಾಸ್ ಕಳ್ಸು, ಆತನ ಬಿಡು ನಿನಗೆ. ಆತನ ಏನೈತಿ ನೋಡಕ್ ಮುಂದ.
ಈಕೇನ್ ಮಂದಿ ಮನೆಗೆ ಹೋತಾಳ ಆತ
ಹ್ಞೂ, ಮಂದಿ ಮನೆಗೆ ಹೋಗ್ಬೇಕಲ್ಲ, ಹತ್ತನೇ ಕ್ಲಾಸ್ ಕೇಳಲ್ಲ ನನ್ನ ಮುಂದ. ಬರ್ರಿ ಅವ್ವ, ಯವ್ವ ಹಂಗೆ ಮಾಡ್ಬೇಡ, ಕೈ ಮಿತ್ ನಿನಗೆ
ನೋಡು ಒಲ್ಲೆ ಅಂತಾಳ್ರಿ ಆಕೆ. ಇವತ್ತೊಂದಿನ ಬಟ್ಟೆ ಇಲ್ರಿ, ಸಾಲಿ ಬಟ್ಟೆ ಇಲ್ಲ.
ಹಂಗೆ ಮಾಡ್ಬೇಡ.
ಸಾಲಿ ಬಟ್ಟೆ ಕೊಡ್ತೀವಮ್ಮ, ಸಾಲಿ ಬಟ್ಟೆ
ಅಮ್ಮ, ಎರಡೆರಡು ಜೊತೆ ಕೊಡ್ತೀವಿ,
ಯಾ
ಕೊಡ್ತೀವಿ, ಎರಡು ಜೊತೆ ಕೊಡ್ತಾರೆ.
ಕಳಿಸ್ರಿ.
ಹತ್ತನೇ ಕ್ಲಾಸ್ ಅಷ್ಟೇ ಕಲಿಸ್ಬಿಡ್ರಿ, ಹತ್ತನೇ ಕ್ಲಾಸ್ ಅಷ್ಟೇ.
ಇದೊಂದು ವರ್ಷ ಅಷ್ಟೇ ಅಮ್ಮ.
ಅಲ್ಲಮ್ಮ, ನಾನು ಅದನ್ನೇ ಬಡ್ದೆ ಹೊಡೆದೆ ಎಲ್ಲ ಮಾಡಿದೆ, ಒಲ್ಲೆ ಅಂದ್ರೆ ಒಲ್ಲೆ ಅಂತಾಳ.
ಹೊಡಿಬೇಡ, ಬಡಿಬೇಡ್ರಿ, ಹೊಡಿಬೇಡ್ರಿ, ಹಂಗೆ ಮಾಡ್ಬೇಡ.
ಏನು
ಹತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್ ಅಷ್ಟೇ ಕಲ್ತ್ಬಿಡ್ಲಿ, ಹೌದಲ್ಲಮ್ಮ?
ಯಾಕಮ್ಮ ಹಂಗೆ ಯಾಕಮ್ಮ?
ಹಾ ರೀ, ಹತ್ತನೇ ಕ್ಲಾಸ್ ಅಷ್ಟೇ ರೀ.
ಎಷ್ಟಮ್ಮ?
ಹತ್ತನೇ ಕ್ಲಾಸ್ ಅಷ್ಟೇ ರೀ, ಇದೊಂದೇ ವರ್ಷ ರೀ.
ಮನೆಗೆ ಹತ್ತು ಗಂಟೆ ಕುಂತ್ ಬಿಡ್ತಾಳ.
ಅಮ್ಮ, ಹೆಣ್ಮಕ್ಳಂತೇನ್ ಹಂಗ ಕಳಿಸ್ತ್ರಿ ಏನ್?
ಒಲ್ಲೆ ಅಂದ್ರೆ ಒಲ್ಲೆ, ಮನೆ ಹತ್ತನ ಹೋಗ್ಬಿಡ್ತ ನೋಡು ಅಂತಾಳ.
ಹ್ಮ್ ಹ್ಮ್
ಹತ್ತನೇ ಕ್ಲಾಸ್ ತನ ಕಳಿಸ್ರಿ.
ಅಮ್ಮ,
ಹೆಣ್ಮಕ್ಳಲ್ಲ, ಹತ್ತನೇ ಕ್ಲಾಸ್ ಮುಂದೆ
ನಾನು
ಶಾಲೆಗೆ ಒಂದೇಟು
ಓದಿಸ್ತೀರಿ ಅಂದ್ರೆ ಓದಿಸ್ತೀರಾ?
ಎಲ್ಲ ತಿಳಿಸಿ ಹೇಳಿನ ಯವ್ವ, ತಿಳಿಸಿ
ಬಡಿಯಲ್ಲ ಗೊತ್ತಾ?
ಬಡಿಯಲ್ಲ, ಒಂದೇಟ್ ಬಿಡಲ್ಲ.
ಹೇಳಿನ, ಎಲ್ಲ ಹೇಳಿ.
ನಾನಿದ್ದೀನಿ, ನಾನಿದ್ದೀನಿ ಸರ್ ಇದಾರೆ ಇಲ್ಲಿಗ. ಹಾ, ಅಳಬಾರ್ದು, ಎದ್ದೇಳು, ಅಳಬಾರ್ದು.
ಆಯ್ತಾ?
ನಾನಿದ್ದೀನಿ, ನಾನಿದ್ದೀನಿ, ನಾನಿದ್ದೀನಿ. ನಿನಗೆ ಏನು ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ, ಹೊಡೆಯಂಗಿಲ್ಲ, ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ. ನಾನೇ
ಹ್ಞೂ.
ಒಲ್ಲೆ ಅಂತಾಳ ಬಿಡ್ರಿ.
ಬಿಡ್ಲಿ ನನ್ನಂಗೆ ಅರು ಬರ್ತಾವ.
ಅಲ್ಲಮ್ಮ, ಇದೊಂದು ವರ್ಷ ಅಂಗನವಾಡಿ ನೆಕ್ಸ್ಟ್ ಬರ್ತಾವ. ಅಂಗನವಾಡಿ ಟೆಂತ್ ಪಾಸ್ ಆತಂದ್ರೆ ಅಂಗನವಾಡಿ ಬರ್ತಾವ.
ಅಂಗನವಾಡಿ ಕಳಿಸ್ನೋ ನಿನ್ನ ಮಗಳನ್ನ ಹತ್ತನೇ ಕ್ಲಾಸ್ ಪಾಸ್ ಮಾಡ್ಸ. ಅಂಗನವಾಡಿ ಹಾಕ್ಸ್ಕೊಡ್ತೀವಿ ಮುಂಜಾನೆಗ.
ಏ ಏನಮ್ಮ ಏನು ಭಯ ಹೇಳ ನಿನಗೆ? ಯಾರು ಬಡಿತೀವ ಹೊಡಿತೀವ?
ಯಾರು ಇದಾರೆ ಹೇಳ? ನೀವೆಲ್ಲ ಕ್ಲಾಸ್ಮೇಟ್ ಏನಮ್ಮ?
ಅಲ್ರಿ, ಅವಳು ಒಟ್ಟ ಹೋಗಿಲ್ಲ,
ಒಟ್ಟ ಶಾಲೆಗೆ ಹೋಗಿಲ್ಲಮ್ಮ. ಈ ಈ ಶವಂತನ ಎಷ್ಟು ಹೋಗಿಲ್ಲ ಒಟ್ಟ.
ಒಟ್ಟ ಸಾಲಿಗೆ ಹೋಗಿಲ್ಲ, ಆ ಹೋಗಿಲ್ಲ, ಕುಂತಿಲ್ಲ. ಬರೇ ಟಿ ಸಿ ಆತ ಹೆಂಕಪ್ಪ ಮಾಡ್ರಿ. ನಾನು ಬೈದ್ನ, ಟಿ ಸಿ ಕಳಿಬೇಡ ಯಾವ ದೊಡ್ಡಕ್ಕೆ, ನಿನ್ನ ಮಗಳು ಓದ್ಲಿಕ್ಕಿಲ್ಲ, ಟಿ ಸಿ ಕಳಿಬೇಡ, ನೀವು ಹೊಲ ಮನೆ ಇಲ್ದವ್ರು ಅಂತಂದು. ಅದಕ್ಕೆ ನಾನು ಮತ್ತೆ ಕೇಳಿ ಅಲ್ಲಿ ಹಚ್ಚಿ ಬನ್ನಿ ನಾನು.
ಹ್ಮ್, ಕಳಿಸ್ಬೇಕಮ್ಮ. ಏನು ಮೊದ್ಲು ಆಟ ಮಾಡ್ತಿರ್ತಾವ ಮುಡ್ರು.
ಎಲ್ಲ ಮಾಡನ್ರಿ. ಈಗ ಈ ಇದ್ರಂಗಾಗಿ ಇಲ್ಲೇ ಇಲ್ಲೇ ಇದ್ರ ಹಿಂಗ ಮಾಡ್ತಾರಂತ ಈಗ ಅಲ್ಲಿ ಬೆನಳಗ ಹಚ್ಚಿನ ಆತನ.
ಈಗ ನೋಡ್ರಿ ಸಣ್ಣ ಕೆತ್ತಾಗ ಹೋತಾಳ.
ಈ ನೀನ ನೀನ ಕಳಿಸ್ಕೊಡವ, ನಾವಂತ ಕಳ್ಸ ತಕ್ಕರ್ ಹೋಗಲ್ಲ, ನಾವು ಕಲ್ ಕಳ್ಸ
ನನಗೆ ಹೇಳಿದ್ದು ಹೇಳಿದ್ದು ನಾನು
ಇದೊಂದ್ ವರ್ಷ ಕಳಿಸ್ಬಿಡಕ.
ತಕ್ಕರ್ ಹೋಗಲ್ಲ ಸಾಲಿ ನಾವು.
ಇದೊಂದು ವರ್ಷ ಅಷ್ಟೇ.
ನಾನು ಹೋಗಲ್ಲ ಯವ್ವ ಅಂತಾಳ. ನಾನು ಏನ್ ಗತಿ ಮಾಡ್ಲಿ?
ಪ್ರಾಬ್ಲಮ್ ಐತೆ, ನಾ ಕಟ್ಟಿಗೆ
ಹ್ಞೂ, ಫೀಸ್ ಏನಮ್ಮ ಕಟ್ಕೊಂತೀವಿ ಬೇಕಾರೆ.
ನಾ ಕಟ್ಟಿಗೆ ನಾ ಕಟ್ಟಿಗೆ ಇವತ್ತು
ಹ್ಞೂ.
ಒಂದಿನ ಹೋಗ, ಒಂದಿನ
ಇವತ್ತು ಇದು ಇದೊಂದು ವರ್ಷ ನಾಲ್ಕುನೂರ ಐನೂರು ಐತೆ. ನಾ ಕಟ್ಟಿಗೆ ನಾ ಕಟ್ಟಿಗೆ
ನೋಡು ಹೇಳ್ತಾಳ ನೋಡ್ರಿ.
ಏ ಹಂಗೆ ಮಾಡಬಾರ್ದಮ್ಮ ಯಾವ.
ಬ್ಯಾಡ ಬಿಡು,
ಆ ಮಾತಿಗೆ ಭಯ ಬಿದ್ದು ಬಿಟ್ಟಿನ್ರಿ ನಾನು.
ಬ್ಯಾಡ ಬಿಡು, ಬ್ಯಾಡ ಬಿಡು, ಬ್ಯಾಡ ಬಿಡು,
ನನಗೇನು
ಆಯ್ತು ಬಿಡಮ್ಮ.
ಆರಾಮಿರ. ಈಗ ಇಲ್ಲಿ ಕೇಳ, ನಾನು ಧೈರ್ಯ ಹೇಳ, ನಿನ್ ಧೈರ್ಯ
ನೀನು ಸಾಯದ್ ಬೇಡ, ಬರೋದು.
ಅಮ್ಮಿ ಶಾಲೆಗೆ ಬರೋದ್ ಚಲೋ ಏನ್
ನಾನು ಇಪ್ಪತ್ತೆಂಟು ಹಳ್ಳಿಲ್ಲ
ಧೈರ್ಯ ಹೇಳ,
ಸಾಯಕ್ ಚಲೋ?
ಒಂದಾಡಿದೀನಿ.
ನಿನಗೊಂದು ಧೈರ್ಯ ಹೇಳ ಆಮೆ, ನಿನಗೊಂದು ಧೈರ್ಯ ಹೇಳ, ಧೈರ್ಯ ಹೇಳ.
ನೀ ಮಾತಾಡೋ ಸ್ವಲ್ಪ ಕತ್ತಿ.
ಮನೆ ಮನೆಗೆ ನೋಟಿಸ್ ಕಳಿಸ್ಲಾ, ಎಕ್ಸಾಮ್ ಅನ್ನು ಬರ್ತೀಯಲ್ಲ, ಅಷ್ಟು ಹೇಳ್ಬಿಡು.
ಹ್ಞೂ, ಮನೆ ಮನೆಗೆ ಬರ್ತಾ ಮಾಮ ಓದ್ ಕೊಡ್ತಾನ.
ಅಲ್ಲ
ಇಲ್ಲ ಅಲ್ಲ, ಅಲ್ಲಿ ಅಲ್ಲಿ. ಹಾಂ, ಮಾಮ ಮಾಮ ಬರ್ಕೊಡ್ತಾನಲ್ಲೇ, ಅದು ಕೊಡು. ನಾನು ನಮ್ಮ ತಮ್ಮಗೆ ಹೇಳ್ತೀನಿ, ಅಲ್ಲಿ ಎಕ್ಸಾಮ್ ಕಟ್ ಕಳ್ಸಿ. ನಾನು ನಮ್ಮ ತಮ್ಗೆ ಹೇಳಿ ಬರ.
ಎಕ್ಸಾಮ್ ಕಳ್ಸಮ್ಮ ನೋಡ ಪುಟ್ಟ, ಅವ್ವ ದುಡಿತಾಳ.
ಹ್ಞೂ, ಅಲ್ಲಿ ಮಾಮಿಗೆ ಹೇಳ್ತೀನಿ ತಗ, ನಾನು ಫೋನ್ಯಾಗ ಬರ್ಕೊಡ್ತಾನ. ನೀನು ಹೋಗ್ಬೇಡಲ್ಲ, ಮನ್ಯಾಗಿರ, ಮನೆಗೆ ಬರ್ರಿ.
ನೋಡ್ರಿ, ಏನ್ ಹೇಳ್ಬೇಕ್ರಿ?
ಹ್ಮ್, ಆಯ್ತಮ್ಮ, ಬೇಡ, ಏನೋ ಒಂದು ಮಾಡಮ್ಮ. ಪರೀಕ್ಷೆ ಡೈರೆಕ್ಟ್ ಬರಲಿ, ಮತ್ತೆ ಅವಾಗ ಅವಾಗ ಚಟುವಟಿಕೆ ಇರ್ತಾವ ಅಂತ ಏನೋ ಮಾಡೋಣ. ಮತ್ತೆ ಈಗ ಅಳಕತ್ತಿದ್ರ ಏನು ಮಾಡ್ಬೇಕು?
ಹಾಂ, ನೋಡ್ರಿ, ನಾ ಏನು ಹೇಳಂದ್ರೆ.
ನಾನು ಹೇಳಿ ಅವತ್ತಂದ್ರಿ ಎಂಟನೇ ಕ್ಲಾಸಿಗೆ ಹಚ್ಚಿ ಬಂದಿ ನಾನು ಎತ್ತಗನ್ ಓದ್ ನೋಡಂದು.
ಹ್ಞೂ
ಹೆಂಗಪ್ಪ ಮಾಟ್ರು ಬೈದ್ರ, ಬರ್ಬೇಡ ನಿನ್ನ ಸಾಲಿಗೆ, ಟಿ ಸಿ ಇರಲ್ಲ ನಮ್ಮ ಸಾಲ್ಯಾಗ ಅಂತ ಬೈದ್ನ.
ಹ್ಞೂ ಈಗ ಏನು ಮಾಡನ್ರಿ?
ಹ್ಞೂ, ಆಯ್ತು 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 ಆಯ್ತು.
ಏನು ಮಾಡ್ಲಿ ಹೇಳಿ ಇಂತಕಿನ ಕಟ್ಟಿಗೆ.
ಈಗ ಆಯ್ತು,
ಆಟ ಹುಡುಗ ಬಂದೈತಿ ಬುದ್ಧಿ ಹೋಗಿ ಇಕ್ಕಿಗಿಲ್ಲ ಆತ ಎಲ್ಲರ ಹೆಸರು ಬರಿತಾರೆ ನೋಡ್ರಿ.
ಈಗ ಪುಸ್ತಕ ಕಳಿಸ್ಕೊಡ್ತೀವಿ, ಪುಸ್ತಕ ಕಳಿಸ್ಕೊಡ್ತೀವಿ, ಫೇರ್
ಹಂಗ ನೀವ
ಏನು ಮಾಡಕ್ ನೋಡ್ರಿ, ನೀವು ಆದವ್ರು ನಿಮ್ದ.
ಬರೀರಿ, ನಮ್ದೇ ಚಟುವಟಿಕೆ ಕೊಡ್ತೀವಿ.
ಹ್ಞೂ
ಏ ಬರ್ಲಿಕ್ಕೆ ಬಿಡ ಕತ್ತೆ.
ಏ ನಾ ಬರಿತೀನಿ ಬಿಡಮ್ಮ, ನೀ ಬರ್ಲಿಕ್ಕೆ ನಾ ಬರಿತೀನಿ, ನಾ ಬರಿತೀನಿ ಆಯ್ತಾ, ನೀನ್ ತಲೆ ಕೆಡ್ಸ್ಕೊಬೇಡ.
ನೀ ಬರೆಯೋದು ಬೇಡ, ಓದೋದು ಬೇಡ, ನನ್ನ ಕೂಲಿ ಮಾಡಂತ ಅವ್ರು ಬರ್ತಾರೆ.
ನೀನು ಅವ್ವ ಹಂಗ ಹೇಳದ್ ಮಗಳ ಹಂಗ ಬೇಡ, ನಾನ್ ಅದೀವಿ,
ಹಾ,
ಹ್ಞೂ
ನಾವ್ ಅದೀವಪ್ಪ. ಶಾಲೆಗೆ ಎಷ್ಟು ಮಂದಿ ಇದೀವಿ?
ಮಂದಿ ಮಕ್ಕಳು ನೋಡಿ ಹೊಟ್ಟೆ ಕುತ್ತೈತ್ರಿ.
ಇಲ್ರಿ, ಅದು ಅರುವಿಲ್ಲ ಅದಕ್ಕೆ,
ರಾತ್ರಿ ನೆನ್ಸಂಗ ಹಂಗ ಆತ್ ನನಗೆ ಬಾಳಿವಿ.
ಏಳು ಏಳೆಂಟು ಮಂದಿ ಇದೀವಿ ನಾವು, ನಾವೆಲ್ಲ ಅದಕ್ಕೆ ಇದೀವಿ.
ಅದಕ್ಕೆ ಅರಿವು ಇಲ್ಲ. ಹೌದು ಹೇಳ್ರಿ.
ಬಿಡು, ಆಳ ಬಿಡು ಬಿಡು, ಸಾಕು, ಬರಲ್ಲ ಬಿಡು, ಈಗ
ಅಳ್ಬೇಡ ಬಿಡು.
ಆಯ್ತು ಬಿಡಮ್ಮ.
ಬಿಡು, ನಗೀಗ ಸಾಕು, ಬಿಟ್ಟು ಬಿಡು.
ಹೋಗ್ಬೇಡ, ನೀನೇನು ಹೋಗ್ಬೇಡ.
ಇಲ್ಲಿ ಬಾ, ಹೇಳ್ತಮ್ಮ, ಸಾಕು ಸಾಕು ಬಿಡಮ್ಮ,
ನಿನ್ನ ನಂಗೆ ಬಡವ್ರಿಗೆ ಎಷ್ಟು ಸಹಾಯ ಮಾಡ್ತಾರ ಇಲ್ಲ ಅವಳ ಹಣೆ ಬರ.
ಸಾಕಮ್ಮ. ಫೀಸ್ ಕಟ್ಕೊಂಡ್ ಯಾಕಮ್ಮ ಫೀಸ್ ಕಟ್ಕೊಂಡ್
ಸ್ಕಾಲರ್ಶಿಪ್ ಬರುತ್ತಮ್ಮ, ಫೀಸ್ ಐತೆ ಎಲ್ಲ ಇದೆ.
ಹೌದು ಹೇಳ್ರಿ. ಅಲ್ರಿ, ನಾನು ಆದ್ರೆ ಪೀಸ್ ಕಟ್ತೀನಿ, ಪೀಸ್ ಕಟ್ತೀನಿ.
ನಿನಗೆ ಏನು ಬೇಕು? ಫೀಸ್ ಬೇಡ, ನಾನು ಕಟ್ಕೊಂಡ್ ನಾವು ಮೊದಲು ಶಾಲೆ ಕಳ್ಸಾಕಿನ.
ಇಲ್ಲ ತಗ, ನಾ ಕಟ್ತೀನಿ ಆದ್ರೆ ಅಪ್ಪ.
ಶಾಲೆ ಕಳ್ಸ, ಫೀಸ್ ನಾ ಕಟ್ಕೊಂಡ್ ಆಯ್ತಾ?
ಹಿಂಗತ್ರಿ ಏನ್ ಮಾಡ್ತಾಳ್ರಿ?
ಬಿಡು, ಅಳ ಬಿಡು ಬಿಡು, ಬೇಡ ಬಿಡಮ್ಮ, ಶಾಲೆ ಬೇಡ.
ಅಲ್ಲಿ ಹೋಗಂತಾಳ್ರಿ ಯಾಕಂದ್ರೆ ಯಾರು ದೊಡ್ಡದಾಗ್ಯಾರ ಕೂಲಿ ಮಾಡೋದ ಬೇಸ್.
ಓದ್ತಾರೆ ಯಾರು ದೊಡ್ಡರಾಗಿರ್ ಬಿಡು, ಹೋಲ್ ಬಿಡು ಬಿಡು. ಅವು ನಂಗೆ ನೀನಾಗ ನೀ ಕೇಳ, ನೀ ಏನು ಕೇಳ್ದೆ?
ಹಾಂ, ಇಲ್ಲ ಸ್ವಲ್ಪ ಮಾತಾಡ,
ನಾ ಹೇಳೋದು ಕೇಳ್ದೆ? ಇದ್ದತ್ ಬಾ, ಹೇಳ್ತೀನಿ ಈಗ ನೋಡು. ಹಾಂ, ನಿನಗೆ ಯಾವಾಗ ಅನುಕೂಲ ಆಗ್ತಾ ಅವಾಗ ಶಾಲೆ ಬಾ. ಅಲ್ಲ ಏನ ಇಲ್ಲಿ ಹೂವನ? ಹಾಂ, ಅಳಬೇಡ
ನಿಂತ್ಕೊಂಡು ಮಾತಾಡ ಸ್ವಲ್ಪ.
ತೆಗಿ.
ಅಳಬೇಡ ಏನ. ನಿನಗೆ ಯಾವಾಗ ಅನುಕೂಲ ಆಗ್ತಾ ಅವಾಗ ಶಾಲೆ ಬಾ. ಏನು ತೊಂದರೆ ಇಲ್ಲ, ಹೊಡೆಗಲ್ಲ ಯಾರು. ಈಗ ಕೈ ಮುಗಿತು ಮಾಸ್ಟ್ರ, ಕೈ ಮುಗಿತು. ನಾವು ನಿಮಗೆ ಏನು ಮಾಡ್ಬೇಕು ಮಾಡ್ತೀವಮ್ಮ. ಎಕ್ಸಾಮ್ ಬರೀ. ಹಾಂ ಪಟ್ಟ, ನಿನಗೆ ಅನುಕೂಲ ಆದ್ರೆ ಶಾಲೆ ಬಾ.
ಹಾಂ, ಅಲ್ಲಿ ಮಾಮನ್ ಕೂಡ ನಾ ಫೋನ್ಯಾಗ ಬರ್ಸ್ತೀನಿ ರೀ.
ಹಾಂ, ನಾವಿದ್ದೀವಿ, ಫೀಸ್ ನಾ ಕಟ್ಕೊಂಡು. ಅರ್ಥ ಆಯ್ತಾ? ಅಳಬಾರ್ದು, ನಗ. ಏ ನಗಸ್ರಿಕಿನ ನಗಸ್ರಿಕಿನ ಲಕ್ ಆಯ್ತು. Thanks. ಏನಮ್ಮ ಬಾ. ಹಾಂ, ನಿನಗೆ ನಿನಗೆ ಇವರೆಲ್ಲರೂ ನಿಮ್ಮ ಸಹಪಾಠಿಗಳು ಇವರೆಲ್ಲ.
ಅಷ್ಟು ಬುಗುಲ್ ನೋಡ್ರಿ, ಸಾಲ ಅಂದ್ಬಿಟ್ರೆ ಅಷ್ಟು ಬುಗುಲು. ಏನು?